ಶ್ರೀ ಗುರುಗಣಾಧಿಪತಯೇ ನಮಃ. ನಮೋ ಭಗವತೆ ಶ್ರೀಧರಾಯ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೆ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ಶ್ರೀಧರ ಚರಿತಾಮೃತಕ್ಕೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಶ್ರೀಧರ ಚರಿತ್ರೆಯಲ್ಲಿ ಈ ದಿನ ಶ್ರೀಧರರ ಜನನ ಆಗಿದೆ. ಬಾಲಕ ಶಿಶು ಶ್ರೀಧರ 1 ವರ್ಷ ತುಂಬಿ ವರ್ಧಂತಿ ಉತ್ಸವಗಳೆಲ್ಲ ನಡೆದಿದೆ. 2ನೇ ವರ್ಷ, 3ನೇ ವರ್ಷ, ಹೀಗೆ ಕಾಲೋ ಜಗದ್ಭಕ್ಷಕಃ ಎನ್ನುವ ಹಾಗೆ ದಿನಗಳು ಉರುಳುತ್ತಾ ವರ್ಷಗಳು ಕಳೆಯುತ್ತಾ 3 ವರ್ಷ ತುಂಬಿದೆ ಶ್ರೀಧರರಿಗೆ. ಹೀಗಿರುವಾಗ ಆ ಶ್ರೀಧರನನ್ನ ರಾಜ ಎಂಬುದಾಗಿ ರಾಜ ಶ್ರೀಧರ ಅಂತ ತಾಯಿ ಕರೀತಾ ಇದ್ಲಂತೆ. ಹೋಗುವಾಗ ಬರುವಾಗ ಆಡುವಾಗ ಎಲ್ಲಿ ಬೀಳ್ತಾನೋ ಮಗು ಎನ್ನುವಂತಹ ಕಾಳಜಿಯಿಂದ ಮಗುವನ್ನ ಪಾಲನೆ ಮಾಡ್ತಾ ಪೋಷಣೆ ಮಾಡ್ತಾ ಮಗುವಿನಲ್ಲಿ ದತ್ತನನ್ನ ಕಾಣ್ತಾ ಎಲ್ಲ ರೀತಿಯಾದಂತಹ ಸಂತೋಷದಿಂದ ಕಳೀತಾ ಇದೆ ದಿನಗಳು. ಈ ಮಧ್ಯ ನಡುವೆ ಅಕ್ಕ ಭಾಗೀರಥಿಗೆ ವಿವಾಹ ಕಾರ್ಯವನ್ನು ನೆರವೇರಿಸಿದ್ದಾರೆ ನಾರಾಯಣರಾಯರು. ಹೀಗೆ ವಿವಾಹ ಕಾರ್ಯ ಮುಗಿದು ಕೆಲವು ದಿನಗಳ ನಂತರದಲ್ಲಿ ಆಕಸ್ಮಿಕವಾಗಿ ನಾರಾಯಣರಾಯರಿಗೆ ಜ್ವರಬಾಧೆ ಪ್ರಾರಂಭ ಆಗ್ತದೆ. ತೀವ್ರವಾದಂತಹ ಜ್ವರಬಾಧೆಯಿಂದ ಬಳಲಿದಂತಹ ನಾರಾಯಣರಾಯರು ಕಮಲಾಮಾತೆಯನ್ನು ಬಳಿಗೆ ಕರೆದು, ಈ ದೇಹ ಎನ್ನುವಂತಹದ್ದು ಸ್ಥಿರವಾಗಿರುವ ಹಾಗೆ ಕಾಣ್ತಾ ಇಲ್ಲ, ದೇಹದಿಂದ ನಿರ್ಗಮನದ ಸಾಧ್ಯತೆ ಕಾಣ್ತಾ ಇದೆ, ದೇಹ ಬಳಲಿದೆ ಎನ್ನುವಂತಹ ವಿಚಾರವನ್ನು ತಿಳಿಸಿ ಕಣ್ಣೀರು ಹಾಕ್ತಾ ಇರಬೇಕಾದ್ರೆ ಕಮಲಾಮಾತೆ ಸಾವರಿಸಿಕೊಳ್ಳಿ, ನಿಮಗೆ ಏನು ಬೇಕು ಕೇಳಿ ಅಂತ ಹೇಳಿ ಅವರನ್ನ ಸಮಾಧಾನ ಪಡಿಸ್ತಾ ಇರಬೇಕಾದ್ರೆ ಶ್ರೀಧರ ಶ್ರೀಧರ ಅಂತ ಕರೀತಾರೆ ಅವರು. ಆಗ ರಾಜ ಶ್ರೀಧರ ಮಗು ಓಡೋಡಿ ಬಂದು ಅಪ್ಪನ ಎದುರಿಗೆ ಬಂದಾಗ ನಾರಾಯಣರಾಯರು ಕಣ್ತುಂಬ ಶ್ರೀಧರರನ್ನ ನೋಡಿ ಶ್ರೀಧರ ಶ್ರೀಧರ ಅಂತ ಹೇಳಿ ತಮ್ಮ ಪ್ರಾಣವನ್ನ ಬಿಡ್ತಾರೆ. ಹೀಗೆ ಯಾವಾಗ ಮೃತ್ಯು ಪ್ರಾಪ್ತಿ ಆಯಿತು ಆಗ ತಾಯಿಯ ದುಃಖ ಎನ್ನುವಂತಹದ್ದು ಇನ್ನು ತಕ್ಷಣ ಇಮ್ಮಡಿಯಾಗ್ತದೆ. ಆಕಾಶವೇ ಕಳಚಿ ಬಿದ್ದಂತೆ, ಭೂಮಿಯೇ ಬಾಯಿ ಬಿರಿದಂತೆ, ನೀರಿಲ್ಲದ ಮೀನಿನಂತೆ ಒದ್ದಾಡ್ತಾ ಅಮ್ಮ ಅಳ್ತಾ ಇರಬೇಕಾದ್ರೆ, ಅಮ್ಮ ಹೆದರಬೇಡ, ನಾನಿದ್ದೇನಲ್ಲಮ್ಮ, ಯಾಕೆ ಅಳ್ತಾ ಇದ್ದೀಯಾ ಅಂತ ಹೇಳಿ ಶ್ರೀಧರರು ಅಮ್ಮನನ್ನ ಸಂತೈಸ್ತಾರೆ. ಆಗ ದೈವವೇ ನನಗಿಂತಹ ಒಂದು ದುರ್ಗತಿಯನ್ನು ತಂದಿತ್ತಲ್ಲ ಎಂಬುದಾಗಿ ತಾಯಿ ದುಃಖದಿಂದ ಹೇಳ್ತಾಳೆ. ಸ್ವಾಭಾವಿಕವಾದಂತಹ ವಿಚಾರ ಏನು ಅಂದ್ರೆ, ಮರಣದಲ್ಲಿ ಮರಣದಿಮ್ಮುಂದೇನು ಪ್ರೇತವೋ ಭೂತವೋ ಪರಲೋಕವೋ ಪುನರ್ಜನ್ಮವೋ ಅದೇನೋ, ಮರಳಿ ಬಂದವರಿಲ್ಲ ವರದಿ ತಂದವರಿಲ್ಲ ಧರೆಯ ಬಾಳ್ಗದರಿನೇಂ ಅಂತ ಹೇಳಿದಾರಲ್ಲ.
ಎಲ್ಲರೂ ಸಾಯ್ತಾರೆ, ಹುಟ್ಟುತ್ತಾರೆ, ಬದುಕ್ತಾರೆ, ಯಾವ್ಯಾವುದೋ ರೀತಿಯಾದಂತಹ ಅವಸ್ಥೆಯನ್ನು ಅನುಭವಿಸ್ತಾರೆ. ಅವರವರ ಜೀವನ ಅವರವರಿಗೆ, ಅವರವರ ದುಃಖ ಅವರಿಗೆ ಮಾತ್ರ. ಸತ್ತವಂತವರು ಯಾರೂ ಕೂಡ ಮತ್ತೆ ಮರಳಿ ಬಂದವರಿಲ್ಲ. ಶಾಸ್ತ್ರಗಳು ಹೇಳ್ತಾವೆ, ಪ್ರೇತ ಆಗ್ತಾನೆ, ಪ್ರೇತದಿಂದ ಪ್ರೇತ ಆಗಿ ಪ್ರೇತತ್ವದಿಂದ ನಿವೃತ್ತಿಯಾಗಿ ಅವರಿಗೆ ಪಿತೃಲೋಕ ಪ್ರಾಪ್ತಿಯಾಗಲಿಲ್ಲ ಅಂತ ಆದ್ರೆ ಭೂತವಾಗಿರ್ತಾರೆ, ಬ್ರಹ್ಮರಾಕ್ಷಸ ಆಗ್ತಾರೆ. ಹೀಗೆಲ್ಲ ಅನೇಕ ರೀತಿಯಾಗಿ ಶಾಸ್ತ್ರವಚನಗಳು ಹೇಳಬಹುದು. ಆದರೆ ಯಾರೂ ವರದಿಯನ್ನ ತಂದು ಹೀಗೆ ಆಯ್ತು ಅಂತ ಹೇಳಿದಂಥವ್ರು ಒಬ್ಬರೂ ಇಲ್ಲ. ಪುನರ್ಜನ್ಮವೂ ಪ್ರಾಪ್ತಿಯಾಗಬಹುದು ಅಥವಾ ಆ ಪರಮಾತ್ಮನ ಸಾಯುಜ್ಯವೂ ಪ್ರಾಪ್ತಿಯಾಗಬಹುದು. ನಿಜವಾಗಿ ಹೇಳಬೇಕು ಅಂದ್ರೆ ಶ್ರೀಧರರು ಹೇಳಿರುವ ಹಾಗೆ ಅಂತ್ಯೇ ಮತಿಹಿ ಸಾ ಗತಿಹಿ, ಮರಣಕಾಲದಲ್ಲಿ ಯಾವ ರೀತಿಯಾದಂತಹ ಮನಸ್ಸು ಇರುತ್ತದೆಯೋ ಅಲ್ಲಿ ಆತ ಹೋಗ್ತಾನೆ ಅಂತ. ಇಲ್ಲಿ ನಾರಾಯಣರಾಯರಿಗೆ ಶ್ರೀಧರ ಶ್ರೀಧರ ಎನ್ನುವಂತಹ ನಾಮದ ಉಚ್ಚಾರಣೆ ಆಗ್ತಾ ಇದೆ. ಕಣ್ಣು ಮುಂದೆ ದತ್ತಾತ್ರೇಯ ರೂಪರಾದಂತಹ ಶ್ರೀಧರರ ದರ್ಶನ ಆಗಿದೆ. ಹೀಗೆ ಶ್ರೀಧರರನ್ನ ಕಣ್ತುಂಬಿಕೊಂಡು ಅವರು ಪ್ರಾಣಪಕ್ಷಿ ಹಾರಿ ಹೋಗಿದೆ. ಅಂತಹದ್ದು ಆ ಪರಮಾತ್ಮದಲ್ಲಿ ಐಕ್ಯ ಆಯಿತು ಎನ್ನುವಂತಹದ್ರಲ್ಲಿ ಅನುಮಾನ ಇಲ್ಲ. ಹೀಗೆ ಧರೆಯ ಬಾಳ್ಗದರಿನೇ, ಯಾರು ಸತ್ರೆ ಯಾರು ಬಿಟ್ರೆ ಅವರವ್ರ ಜೀವನ ಅವರವರಿಗೆ ಸ್ವಾಭಾವಿಕವಾಗಿ. ಆದರೆ ತನ್ನ ಪತಿಯನ್ನ ಕಳೆದುಕೊಂಡು ದುಃಖಿತೆಯಾದಂತಹ ಕಮಲಾ ಮಾತೆಯ ದುಃಖವನ್ನು ವರ್ಣಿಸುವುದಕ್ಕೆ ಸಾಧ್ಯ ಇಲ್ಲ. ಪತಿವ್ರತೆಯಾದಂತಹ ಆಕೆ ನಿರಂತರವಾಗಿ ಪತಿಸೇವೆಯನ್ನು ಮಾಡ್ತಾ, ದತ್ತನನ್ನ ಸ್ಮರಣೆ ಮಾಡ್ತಾ, ಮಗುವಿನ ಪಾಲನೆಯಲ್ಲಿ, ಮಗುವಿನ ಬೆಳವಣಿಗೆಯಲ್ಲಿ ದತ್ತಾತ್ರೇಯನನ್ನ ಕಾಣ್ತಾ ಸಂತೋಷವಾಗಿದ್ದ ಆಕೆಗೆ ಒಮ್ಮೆಲೆ ಸಿಡಿಲು ಬಡಿದ ಹಾಗೆ ಪತಿಯ ಮರಣ ಎನ್ನುವಂತಹದ್ದು ಅತಿಯ ದುಃಖವನ್ನು ಕೊಡುತ್ತದೆ. ಆಗ ರಾಮನಾಮವನ್ನು ಹೇಳಿ ಶ್ರೀಧರರು, ರಾಮ ರಾಮ ಅಂತ ಹೇಳ್ತೀಯಲ್ಲಮ್ಮ ನೀನು, ಆ ರಾಮ ನಿನಗೆ ಸಮಾಧಾನ ಕೊಡ್ತಾನೆ ಎನ್ನುವುದಾಗಿ ಹೇಳ್ತಾರೆ. ಆಗ ಆಕೆಗೆ ಈ ದೇಹ ಎನ್ನುವಂತಹದ್ದು ಶಾಶ್ವತ ಅಲ್ಲ, ಈ ಚೈತನ್ಯ ಮಾತ್ರ ಶಾಶ್ವತ. ಆ ಚೈತನ್ಯ ನಮ್ಮೊಳಗೂ ಇದೆ, ಅವರು ನಮ್ಮಲ್ಲಿಯೇ ವಾಸವಾಗಿದ್ದಾರೆ ಎನ್ನುವಂತಹ ಪೂರ್ಣ ವಿಚಾರವನ್ನ ಮನದಟ್ಟು ಮಾಡಿಕೊಂಡಂತಹ, ಯಾಕೆಂದ್ರೆ ಆಕೆ ಜ್ಞಾನಿಯಾಗಿದ್ದಳು, ದತ್ತಾತ್ರೇಯನನ್ನ ಕಂಡಂತಹವಳು. ಆದ್ದರಿಂದ ಸಮಾಧಾನವನ್ನು ತಂದುಕೊಂಡು ವ್ಯಾವಹಾರಿಕವಾಗಿ ಮಾಡುವಂತಹ ಎಲ್ಲ ರೀತಿಯಾದಂತಹ ಶಾಸ್ತ್ರ ವಿಧಿವಿಧಾನಗಳನ್ನೆಲ್ಲವನ್ನು ನೆರವೇರಿಸಿದಾಗ ಅಣ್ಣ ತ್ರ್ಯಂಬಕರಾಯರಿಗೆ, ತ್ರ್ಯಂಬಕ ಈಗ ಮನೆಯ ಯಜಮಾನನಾಗ್ತಾನೆ, ಅವನು ಮನೆಯ ಜವಾಬ್ದಾರಿಯನ್ನು ವಹಿಸ್ತಾನೆ. ಕರ್ಮ ವಿಧಿಗಳೆಲ್ಲವನ್ನೂ ನೆರವೇರಿಸಿ ಮನೆಯ ನಿರ್ವಹಣೆಗಾಗಿ ಒಂದು ಉದ್ಯೋಗವನ್ನ, ಆಗ ತ್ರ್ಯಂಬಕರಿಗೆ 15-16 ವರ್ಷ ಎಳೆ ವಯಸ್ಸಿನಲ್ಲಿ ಮನೆಯ ಜವಾಬ್ದಾರಿ ಎನ್ನುವಂತಹದ್ದು ಬಂದಿದೆ. ದೇಹದಲ್ಲಿ ಶಕ್ತಿ ಸಾಮರ್ಥ್ಯವೂ ಕಡಿಮೆ. ಹೀಗೆ ಇರುವಂತಹ ಅವಸ್ಥೆ ಅತ್ಯಂತ ಕಷ್ಟದ ದಿನಗಳು ಅಂತಲೂ ಹೇಳಬಹುದು. ನೋಡಿ, ಅಂತಹ ಒಂದು ದೇವರೇ ತನ್ನ ಒಟ್ಟಿಗೆ ಇದ್ರೂ ಕೂಡ ಮನುಷ್ಯನಿಗೆ ಸಹಜವಾದಂತಹದ್ದು ಕಷ್ಟ ಸುಖಗಳು ಪ್ರಾಪಂಚಿಕವಾಗಿ ನೋಡುವುದಕ್ಕೆ, ಆನಂದ ಎನ್ನುವಂತಹದ್ದು ಮನಸ್ಸಿಗೆ ಪ್ರಾಪ್ತಿಯಾಗುವಂತಹದ್ದು. ಹೀಗೆ ಆ ಶ್ರೀಧರರಿದ್ದಲ್ಲಿ ಎಲ್ಲರಿಗೂ ಕೂಡ ಆನಂದವೇ ಪ್ರಾಪ್ತಿಯಾಗುವುದರಲ್ಲಿ ಅನುಮಾನ ಇಲ್ಲ. ಹೀಗೆ ಬಾಲ ಶ್ರೀಧರ ತಾಯಿಯ ಪೋಷಣೆಯಲ್ಲಿ, ಅಣ್ಣನ ಆರೈಕೆಯಲ್ಲಿ ಎಲ್ಲ ರೀತಿಯಾಗಿ ದಿನದಿಂದ ದಿನಕ್ಕೆ ಬೆಳೀತಾ ಮುಂದುವರಿತಾ ಇರುವಂತಹ ಕಾಲ. ಮುಂದೇನಾಗ್ತದೆ ಎನ್ನುವಂತಹದ್ದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡುವ. ಶ್ರೀಧರಾರ್ಪಣಮಸ್ತು. ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹ ಮಾಡಿ ಅಂತ ಕೇಳ್ಕೊಳ್ತೇನೆ. ನಮೋ ನಮಃ. ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಭಗವಾನ್ ಸದ್ಗುರು ಶ್ರೀಧರ ಸ್ವಾಮಿ ಮಹಾರಾಜ ಕಿ
ಜೈ.
ಸದ್ಗುರು ಸಮರ್ಥ ರಾಮದಾಸ ಸ್ವಾಮಿ ಮಹಾರಾಜ ಕಿ
ಜೈ.
ಮಹಾರುದ್ರ ಹನುಮಾನ ಕಿ
ಜೈ.